ಗೌರವಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ ಪೂಜ್ಯ ಸ್ವಾಮೀಜಿಯವರು, ಮಾನ್ಯ ಸಚಿವರು ಈ ಒಂದು ಕಾರ್ಯಕ್ರಮದಲ್ಲಿ, ಮತ್ತೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಮುದಾಯದ ಕೊಡ್ತಾ ಇರ್ತಕ್ಕಂಥ ಮಾನ್ಯರಿಗೆ ನಾವು ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ.
ಈ ಸುಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದು ನಿಮ್ಮೆಲ್ಲರನ್ನು ಕುರಿತು ಕೆಂಪೇಗೌಡರ ಮತ್ತು ಇವತ್ತಿನ ದಿನಮಾನದ ಪ್ರಸ್ತುತ ವಿಷಯಗಳ ಬಗ್ಗೆ ಮಾರ್ಮಿಕವಾಗಿ ನುಡಿದಿರುವಂತಹ ಈ ರಾಜ್ಯದ ತಿಮ್ಮರಾಯಗೌಡರವರು ಬಹಳ ಸವಿಸ್ತಾರವಾಗಿ ನುಡಿದಿದ್ದಾರೆ. ಕೆಂಪೇಗೌಡರ ಜೀವನ, ಬದುಕು, ಅವರು ನಾಡನ್ನು ಕಟ್ಟಿರುವಂತಹ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ಮಾತನಾಡಿದ್ದಾರೆ. ಆಗಿನ ಕಾಲದ ಕೆಂಪೇಗೌಡರು ಕಟ್ಟಿರುವಂತಹ ಬೆಂಗಳೂರು ಬೆಂದ ಕಾಳೂರಾಗಿದ್ರೂ ಸಹ ಬೆಂಗಳೂರು ಇವತ್ತಿನ I T B ಟಿಯ ವಿಶೇಷ ವಿಶ್ವದಲ್ಲಿಯೇ ಅತ್ಯಂತ ಉತ್ತಮವಾದ ರಾಜಧಾನಿಯಾಗಿರುವಂತಹ ಬೆಂಗಳೂರು ಇವತ್ತು ವಿಶ್ವದಲ್ಲೇ ಖ್ಯಾತಿಯನ್ನು ಹೊಂದಿದೆ. ಹಿಂದೆಲ್ಲ ಈ ಭಾಗದಿಂದ, ಕರ್ನಾಟಕದಿಂದ ಹೋದ್ರೆ ಈ ರಾಷ್ಟ್ರದ ಯಾವ ಭಾಗಕ್ಕೂ ಹೋಗ್ಲಿ, ವಿಶ್ವದ ಯಾವ ಭಾಗಕ್ಕೂ ಹೋದ್ರೂ ಸಹ ಎಲ್ಲಿಯವರು ನೀವು ಅಂತ ಕೇಳಿದ್ರೆ ಮದ್ರಾಸಿ ವಾಲ, ಮದ್ರಾಸಿಂದ ಬಂದವರು ಅಂತ ಹೇಳುವಂತ ದಿನಗಳನ್ನು ನಾವು ಅವತ್ತು ನೋಡ್ತಾ ಇದ್ವಿ. ಆದ್ರೆ I T B T ಆಗಿ ಇವತ್ತು ಬೆಂಗಳೂರು ಇನ್ನೊಂದು ಹೆಚ್ಚು ಬೆಳೆದ ನಂತರ ಬೆಂಗಳೂರು ಅಂತ ಹೇಳಿದ್ರೆ ಅದರದೇ ಆದ ಒಂದು ಗೌರವವನ್ನು ಕೊಡುವಂತ ದಿನಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಬೆಂಗಳೂರು ನಾಡಪ್ರಭು ಕೆಂಪೇಗೌಡರು ಕಟ್ಟುವಾಗ ಅವರ ಯೋಚನೆ ಚಿಂತನೆಗಳು ಮುಂದೆ ಅದೆಷ್ಟು ವರ್ಷಗಳ ಕಾಲದ ಭವಿಷ್ಯತ್ತನ್ನು ಇಟ್ಟುಕೊಂಡು ಬೆಂಗಳೂರನ್ನು ಕಟ್ಟಿದ್ರು ಅಂತೇಳಿ ನಾವು ಯೋಚನೆ ಮಾಡಬೇಕಾಗಿದೆ. ವಿಜಯನಗರದ ಮಹಾರಾಜ ರಾಜರ ಸಾಮಂತರಾಗಿದ್ರೂ ಸಹ ಕೆಂಪೇಗೌಡರು ತನ್ನದೇ ಆದ ವೈಶಿಷ್ಟ್ಯಪೂರ್ಣವಾದ ಆಡಳಿತವನ್ನು ಮಾಡಿದ್ರು. ಅದರ ಜೊತೆಯಲ್ಲಿ ಕೆರೆಕಟ್ಟೆಗಳನ್ನು ಕಟ್ಟಿಸಿದ್ರು. ಬಹಳ ವಿಶೇಷ. ಒಂದು ದೇಶದ, ಒಂದು ರಾಜ್ಯದ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಹೇಳಿದ್ರೆ ನೀರಿನ ವ್ಯವಸ್ಥೆ ಬಹಳ ಮುಖ್ಯ. ಕೃಷಿ ಸಚಿವರು ನಮ್ಮ ಜೊತೆಯಲ್ಲಿದ್ದಾರೆ. ಎಲ್ಲಿ ನೀರಿರುತ್ತೋ ಅಲ್ಲಿ ವ್ಯವಸಾಯ ಮಾಡೋದಕ್ಕೆ ಸಾಧ್ಯತೆ ಇದೆ. ಎಲ್ಲಿ ರೈ ವ್ಯವಸಾಯ ಇದೆಯೋ ರೈತಾಪಿ ಜನರ ಬದುಕು ಹಸನ ಆಗುತ್ತೆ. ರೈತಾಪಿ ಜನರ ಬದುಕು ಹಸನ ಆಗ್ಬೇಕು ಅಂತಾದ್ರೆ ಕೆರೆಕಟ್ಟೆಗಳನ್ನು ಕಟ್ಟಿಸ್ಬೇಕಾಗುತ್ತೆ. ಕೆರೆಕಟ್ಟೆಗಳನ್ನು ಕಟ್ಟಿಸುವ ಸಂದರ್ಭದಲ್ಲಿ ನೀರಿನ ಸಮಸ್ಯೆಗಳು ಅದೆಷ್ಟು ನಮ್ಮ ಮುಂದುಗಡೆ ಬರುತ್ತೆ ನಿಮ್ಗೆ ಗೊತ್ತಾಗುತ್ತೆ, ನಾಗಮಂಗಲದವರಿಗೆ ಗೊತ್ತು ಈ ಭಾಗದಲ್ಲಿ. ಹಾಗಾಗಿ ಹಿಂದೆ ಅದೆಷ್ಟು ಕಷ್ಟಗಳಿದ್ದವು, ಆದ್ರೆ ಇವತ್ತು ಹೇಮಾವತಿ ನೀರು ಬಂದ ಮೇಲೆ ಒಂದಿಷ್ಟು ನಾವು ಸಹ ನೆಮ್ಮದಿಯಾಗಿದ್ದೇವೆ ಅಂತ ಹೇಳಿ ಕಾಣ್ತಾ ಇದೆ. ಒಂದು ಕಡೆ ಕೆರೆಕಟ್ಟೆಗಳು ಕಟ್ಟಾಯಿತು, ಕೃಷಿಗೆ ಪ್ರಾಮುಖ್ಯತೆ ಕೊಟ್ಟಾಯಿತು. ಮತ್ತೊಂದು ಕಡೆ ವ್ಯಾಪಾರಕ್ಕಾಗಿ ಬೇಕೇ ಬೇಕು, ವ್ಯಾಪಾರದ ವ್ಯವಸ್ಥೆಯ ಕಡೆ ನಾವು ಹೋಗ್ಲೇಬೇಕಾಗಿದೆ. ಹಾಗಾಗಿ ಕೆಂಪೇಗೌಡರು ಅವತ್ತೇ ಯೋಚನೆ ಮಾಡಿದ್ರು, ಸರ್ವ ಜನಾಂಗದ ಸರ್ವರಿಗೂ ಅವಕಾಶವನ್ನು ಕೊಡಬೇಕು, ಅವರವರ ವೃತ್ತಿಗೆ ಗೌರವವನ್ನು ಕೊಡಬೇಕು, ಜಾತಿಗಿಂತ ವೃತ್ತಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳಿ ಸುಮಾರು ಅರವತ್ತ ನಾಲ್ಕು ಪೇಟೆಗಳನ್ನು ಕಟ್ಟಿಸಿದರು. ನಾವು ಇವತ್ತು ಹೋದ್ರೆ ಬೇರೆ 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 ಚಿಕ್ಕಪೇಟೆ, ದೊಡ್ಡಪೇಟೆಯಿಂದ ಹಿಡಿದು ಅದೆಷ್ಟು ದೇವಾಂಗ ಪೇಟೆಯಿಂದ ಹಿಡಿದು ಎಲ್ಲ ಪೇಟೆಗಳ ಮೇಲೆ ಕಾಣೋದಕ್ಕೆ ಸಾಧ್ಯತೆ ಇದೆ. ಅದು ನಮ್ಮ ಕೆಂಪೇಗೌಡರಿಗಿದ್ದ ದೂರದ ಆಲೋಚನೆ. ಹಾಗಾಗಿ ಇವತ್ತು ಬೆಂಗಳೂರು ಅಷ್ಟೊಂದು ಅದ್ಭುತವಾಗಿ ಬೆಳೆಯುವುದಕ್ಕೆ ಸಾಧ್ಯತೆ ಆಯಿತು. ವಿಜಯನಗರ ಸಾಮ್ರಾಜ್ಯ ನಾವು ಇವತ್ತು ನೋಡ್ತಾ ಇದ್ದೇವೆ. ಆದ್ರೆ ಅವತ್ತಿನ ಕೃಷ್ಣದೇವರಾಯ ಕಾಲದಲ್ಲಿ ಇದ್ದಂತ ಆ ವೈಭವ ಇವತ್ತು ಇಲ್ಲ. ಯಾಕೆ ಕಾಣ್ತಾ ಇಲ್ಲ? ಆದರೆ ಬೆಂಗಳೂರು ಇವತ್ತು ಅಷ್ಟೊಂದು ಅದ್ಭುತವಾಗಿ ಬೆಳೆಯುವುದಕ್ಕೂ ಮತ್ತೊಂದು ಕಾರಣ ಅಂತ ಹೇಳಿದ್ರೆ ಕೆಂಪೇಗೌಡರ ದೂರದ ಆಲೋಚನೆ. ಹಾಗಾಗಿ ಇವತ್ತು ಬೆಂಗಳೂರು ಬೆಳೀತಾ ಇದೆ. ಕೆಂಪೇಗೌಡರು ಕೇವಲ ಒಂದು ಜನಾಂಗದ ಒಂದು ಜಾತಿಯ ವ್ಯಕ್ತಿಯಾಗದೆ ಅರಸನಾಗಿದ್ದ, ರಾಜನಾಗಿದ್ದ, ನಾಡಪ್ರಭುವಾಗಿದ್ದ ಕೆಂಪೇಗೌಡರು ಎಲ್ಲರ ಜೊತೆಯಲ್ಲಿ ಸೇರಿಸಿಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ಏನು ಹೇಳ್ತೇವೆ, ಆ ರೀತಿಯಾಗಿ ಕುವೆಂಪುರವರ ವಾಕ್ಯದಂತೆ ಆ ಕಾಲದಲ್ಲಿ ಕೆಂಪೇಗೌಡರು ನಡ್ಕೊಂಡು ಹೋದ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದಕ್ಕಾಗಿ ಸರ್ಕಾರ ಇವತ್ತು ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಹಾಗೆಲ್ಲ ನಮ್ಮ ಹಿರಿಯರೆಲ್ಲರೂ ಸೇರಿ ಕೆಂಪೇಗೌಡ ಜಯಂತಿಗೆ ರಜೆ ಕೊಡಬಾರ್ದು, ಕೆಂಪೇಗೌಡ ಜಯಂತಿಯನ್ನು ರಜೆ ಇಲ್ಲದೆ ಆಚರಿಸಬೇಕು ಶಾಲಾ ಕಾಲೇಜುಗಳಲ್ಲಿ. ಅವರ ಆಡಳಿತದ ವೈಖರಿ ಹೇಗಿತ್ತು ಅಂತ ಹೇಳಿ ನಮ್ಮ ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳುವಂತ ಉದ್ದೇಶದಿಂದ ಈ ರೀತಿಯಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಎಲ್ಲ ಇಲಾಖೆಗಳವರು ಸೇರಿ ಇವತ್ತು ಸರ್ಕಾರದ ವತಿಯಿಂದ ಅದನ್ನು ನಡೆಸಿಕೊಂಡು ಬರ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ಸುಮಾರು ಆರೇಳು ವರ್ಷದಿಂದ ಕೆಂಪೇಗೌಡ ಜಯಂತಿ ನಡೀತಾ ಇದೆ. ಭದ್ರಾವತಿ ಮತ್ತು ವಿಶೇಷವಾಗಿ Bhadravati V S L M P M ಆ ಸಂಘದವರು ಮತ್ತು ಭದ್ರಾವತಿಯ ಒಕ್ಕಲಿಗರ ಸಂಘ ಅದೆಷ್ಟು ನಾನು ಕಂಡಾಗ ಇಪ್ಪತ್ ಮೂವತ್ತ ಮೂರು ವರ್ಷದಿಂದ ಭದ್ರಾವತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ರು. ಒಂದು ಹಂತದಲ್ಲಿ ಮೊನ್ನೆ ನಾನು ಭದ್ರಾವತಿಯಲ್ಲಿ ಮಾತನಾಡುವಾಗ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ರು, ಆ ಏನಾದ್ರೂ ಕೆಂಪೇಗೌಡ ಜಯಂತಿ ಇವತ್ತು ಇಷ್ಟೊಂದು ಅದ್ಭುತವಾಗಿ ಕಾಣೋದಕ್ಕೆ ಭದ್ರಾವತಿಯೇ ಕಾರಣ ಅಂತ ಹೇಳುವಂತ ಮಾತನ್ನು ಸಹ ಅವರಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ರು. ಭದ್ರಾವತಿಯವರು ಅಂತ ಹೇಳಿದ್ರೆ ಬೇರೆ ಎಲ್ಲಿಯವರಲ್ಲ, ನಿಮ್ಮೂರಿಂದ ಹೋದವರೇ, ನಾಗಮಂಗಲ, ತುರುವೇಕೆರೆ, ಈ ಕಡೆ ತಿಪಟೂರು ಭಾಗದಿಂದ ಹೋದವರೇ ನಾವು ಹೆಚ್ಚು, ಪಾಂಡವಪುರದಿಂದ ಹೋದವರೇ ನಾವು ಹೆಚ್ಚು ಕಾಣೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಆ ಕೆಂಪೇಗೌಡ ಜಯಂತಿಯನ್ನು ಅವತ್ತಿನ ದಿನಗಳಿಂದಲೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವಾಗ ವಿಶೇಷವಾಗಿ ಸರ್ಕಾರ ಇಲಾಖೆ ಮುಖಾಂತರ ಅದನ್ನು ಮಾಡ್ತಿರೋದು ತುಂಬಾ ಸಂತೋಷದ ವಿಚಾರ ಅಂತ ಹೇಳ್ತಾ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಇವತ್ತು ವಿದ್ಯಾಕ್ಷೇತ್ರದಲ್ಲಿ ತನ್ನದೇ ಆದ ಪರಮ ಪೂಜ್ಯರ ಆಶೀರ್ವಾದದಿಂದ ಇವತ್ತು ತನ್ನದೇ ಆದ ಕೊಡುಗೆಯನ್ನು ಕೊಡುವುದರ ಜೊತೆಯಲ್ಲಿ ವಿಶೇಷವಾಗಿ ನಾಗಮಂಗಲದ ಇಲ್ಲಿಯ ಶಾಸಕರಾಗಿದ್ದು ಕೃಷಿ ಮಂತ್ರಿಗಳಾದ ಕಾರಣ ಈಗ ಒಂದು ಒಳ್ಳೆಯ ಒಂದು ಅವಕಾಶ ಸಿಕ್ಕಿದೆ ಸಿಕ್ಕಿತ್ತು. ಆದಿಚುಂಚನಗಿರಿ ಈ ರಾಜ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ನಡೀತಾ ಇದೆ, ಜಿ ಕೆ ವಿ ಕೆ ಇರ್ಬೋದು, ಬೇರೆ ಬೇರೆ ಕಡೆ ನಡೀತಾ ಇದೆ, ಅದು ಸರ್ಕಾರದ ವತಿಯಿಂದ ನಡೀತಾ ಇದೆ. ಆದ್ರೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ರೈತಾಪಿ ಜನರ ಬದುಕಿನ ಜೊತೆಯಲ್ಲಿರುವಂತ ಮತ್ತು ರೈತಾಪಿ ಜನರಿಗೆ ವಿಶೇಷವಾಗಿ ಒತ್ತನ್ನು ಕೊಡುತ್ತಿರುವಂತಹ ಮಠ ಮತ್ತು ರೈತಾಪಿ ಜನರ ಹೆಚ್ಚು ಜನ ಇರುವಂತಹ ಮಠ ಆದ ಕಾರಣ ಅಲ್ಲಿ ನಮಗೆ B S C A D agriculture ಕಾಲೇಜನ್ನು ಕೊಡಬೇಕು ಅಂತ ಆದಾಗ ಈ ವರ್ಷಕ್ಕೆ ನಮಗೆ ಅಗ್ರಿಕಲ್ಚರ್ ಕಾಲೇಜನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪೂರ್ಣ ಚಲುವರಾಯ ಸ್ವಾಮಿಯವರ ಪ್ರಯತ್ನ ಪೂರ್ಣ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವ್ರು ಇವತ್ತು ಮಾಡಿಕೊಟ್ಟಿದ್ದು ಅದೆಷ್ಟೋ ಜನ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲ ಒಂದು ಕಡೆ ಅಧಿಕಾರ ಬಂದಾಗ ಒಳ್ಳೆಯ ಕೆಲಸ ಮಾಡಿದ್ರೆ, ಕೆಂಪೇಗೌಡರನ್ನು ಇವತ್ತು ನಾವು ನೆನೆಸ್ಕೊಂಡು ಬಂದ್ರೆ ಎಲ್ಲ ಅದು ಮುಂದಿನ ಎಷ್ಟೋ ದಿವಸಗಳವರೆಗೆ ಅಂತ ಶಾಶ್ವತವಾದ ಕೆಲಸ ಮತ್ತು ಜನೋಪಯೋಗಿ ಕೆಲಸ, ಸಮಾಜಮುಖಿ ಕೆಲಸ ಅದು ಶಾಶ್ವತವಾಗಿ ಉಳಿಯುತ್ತದೆ ಅಂತ ಹೇಳ್ತಾ ಕಾರ್ಯಕ್ರಮದಲ್ಲಿ ಕೃಷ್ಣೇಗೌಡರಿದ್ದಾರೆ. ಮತ್ತೆಲ್ಲ ನಮ್ಮ ಜಯಂತ್ಯೋತ್ಸವ ಯಶಸ್ವಿಯಾಗಿ ನಡೆದಿದೆ. ತುಂಬಾ ಅದ್ದೂರಿಯಾದ ಮೆರವಣಿಗೆ ಮುಖಾಂತರ ಬಂದಿದ್ದಾರೆ. ಅಧ್ಯಕ್ಷರುಗಳು ಮತ್ತು ತಾಲೂಕು ಒಕ್ಕಲಿಗರ ಸಂಘದವರು ಸಹ ಇದರ ಜೊತೆಯಲ್ಲಿ ಇಲಾಖೆಯ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ತುಂಬಾ ಸಂತೋಷ ನಿಮಗೆ, ನಮಗೆಲ್ಲರಿಗೂ ಆ ಭಗವಂತ ಒಳ್ಳೆಯದು ಮಾಡಲಿ. ಒಳ್ಳೆಯ ಯೋಚನೆ, ಒಳ್ಳೆಯ ಚಿಂತನೆ, ಒಳ್ಳೆಯ ಸದ್ಭಾವನೆ, ಸದಾ ಒಳ್ಳೆಯ ಕೆಲಸ ಮಾಡುವಂತ ಮನಸ್ಸು, ಯೋಚನೆ, ಚಿಂತನೆಯನ್ನು ಆ ಭಗವಂತ ನಮಗೆ ನಮಗೆಲ್ಲರಿಗೂ ಕರುಣಿಸಲಿ ಅಂತ ಹೇಳ್ತಾ ವೇದಿಕೆ ಮೇಲೆ ಪ್ರಾರಂಭದಲ್ಲಿ ಹಾಡಿರುವಂತಹ ಹಾಡುಗಳನ್ನು ಕೇಳಿದಾಗ. ಎಸ್.